Hi friends, welcome back to my channel. ನಾನು ಲಾಸ್ಟ್ ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅದರಲ್ಲಿ ಫಸ್ಟ್ ಕಮೆಂಟ್ ಮಾಡಿರೋರ್ದು ಹೆಸರು ಹೇಳಿರಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವತ್ತು ಎರಡು ಅಕೌಂಟನ್ನು ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿರಲಿಲ್ಲ, ಅದಕ್ಕೋಸ್ಕರ. ಈ ಐಡಿಗೆ ಫಾಲೋ ಮಾಡಿ ಎಲ್ಲರೂ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಅಷ್ಟೇ, ಯಾರು ಫಸ್ಟ್ ಕಮೆಂಟ್ ಮಾಡಿರ್ತೀರ ಅವರಿಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ಹೆಸರನ್ನು ಟ್ಯಾಗ್ ಮಾಡ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ಟಾಪಿಕ್ ನಾನು ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ನಾನು ಈ ವಿಷಯದ ಬಗ್ಗೆ ಬಿಟ್ಬಿಟ್ಟಿದ್ದೆ. ಹಾಗೆ ಇವಾಗ ಯೂಟ್ಯೂಬ್ ಆನ್ ಮಾಡಿದ್ರೆ ಸಾಕು, ಎಲ್ಲ ಯಾರದೇ ಯೂಟ್ಯೂಬ್ ಚಾನಲ್ ನೋಡಿದ್ರೂ ಅದರಲ್ಲಿ ಒಂದು ಕಾಮನ್ ಆಗಿ ಒಂದು ಸೀರೆ ಜಗಳದ ವಿಷಯ ಇದ್ದೇ ಇರುತ್ತೆ. ಅದರ ಬಗ್ಗೆ ಇವಾಗ ನೀವು ಯಾಕೆ ಮಾತಾಡ್ತೀರಾ ಅನ್ನೋಕ್ಕೂ ಮೊದಲು ನಾನು ಯಾಕೆ ಈ ವಿಷಯ ಮಾತಾಡ್ತಿದ್ದೀನಿ ಅಂತ ನಾನೇ ಇವಾಗಲೇ ತಿಳಿಸ್ಬಿಡ್ತೀನಿ. ಹೌದು, ಎಷ್ಟೊಂದು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಎಲ್ಲರೂ ಕೂಡ ಕಸ್ಟಮರ್ ಸೀರೆನ ಯಾರು ತೊಗೊಂಡಿದ್ದಾರೆ ಅವ್ರ ಕಡೆನೇ, ಅವ್ರ ಪರವಾಗಿಯೇ ವಿಡಿಯೋ ಮಾಡಿ ಹಾಕ್ತಿದ್ದೀರ. ಹಾಗೆ ಕೆಲವೊಬ್ಬರು ನಮ್ಮ ವೀಡಿಯೋಸ್ಗೆ ಮೆಸೇಜ್ ಹಾಕಿದ್ರಲ್ವ ನೀವು, ಯಾಕೆ ಮಾತಾಡಬೇಕು, ಅವ್ರು ಮಾಡಿದ್ದು ಸರಿ ಹಾಗೆ ಹೀಗೆ ಅಂತ. ಹಾಗಾದರೆ ಅವರು ಮಾಡಿದ್ದು ಸರಿ ಅಂದರೆ ಯಾಕೆ ಅವ್ರ ಬಗ್ಗೆ ಒಬ್ಬರೂ ವೀಡಿಯೋಸ್ ಮಾಡಿಲ್ಲ? ಹಾಗೆ ಯಾರೇ ವೀಡಿಯೋ ಮಾಡಿದ್ರೂ ಕೂಡ ಅವ್ರಿಗೆ ಒಂದು ಕಾಮನ್ ಆಗಿ ಕಮೆಂಟ್ ಇದ್ದೇ ಇರುತ್ತೆ, ಅವರಿಂದ ನೀವು ಬೆಳೀತಿದ್ದೀರಾ, ಅವರಿಂದ ನೀವು ವ್ಯೂಸ್ ತೊಗೋತಿದ್ದೀರಾ ಅಂತ. ಅವರಿಂದ ನೀವು ಬೆಳೀತಿದ್ದೀರಾ, ವ್ಯೂಸ್ ತೊಗೋತಾ ಇದ್ದೀರಾ ಅನ್ನೋಕ್ಕೂ ಮೊದಲು ತಪ್ಪಿದ ಕಡೆ ಎಲ್ಲರೂ ಮಾತಾಡೇ ಆಡ್ತಾರೆ. ಹಾಗೆ ಅವರು ಮಾಡಿದ ತಪ್ಪೇನೆಂದರೆ ತುಂಬ ಕೆಳಮಟ್ಟದಲ್ಲಿ ಮಾತಾಡಿರೋದು. ಮನೆಯಲ್ಲಿ ಚಿಕ್ಕ ಮಕ್ಕಳಿಗಾಗಲಿ ದೊಡ್ಡೋರಿಗಾಗಲಿ ರೆಸ್ಪೆಕ್ಟ್ ಇಲ್ಲದೇ ಮಾತಾಡಿರೋದ್ರಿಂದ ಇಷ್ಟೊಂದು ಪ್ರಾಬ್ಲಮ್ ಆಗಿದೆ ಅಂತ ನಾನು ಅನ್ಕೋತೀನಿ. ಅರ್ಧಕ್ಕರ್ಧ ಯೂಟ್ಯೂಬಲ್ಲಿ ಎಲ್ಲಿ ಯಾರೇ ನೋಡಿ ಅದೇ ವಿಡಿಯೋ, ಅದೇ ವಿಷಯ. ಓಕೆ, ನೀವು ಹೇಳ್ಬೋದು ವ್ಯೂಸು ಹಾಗೆ ಹೀಗೆ ಚಿಕ್ಕ ಯೂಟ್ಯೂಬರೆಲ್ಲ ಬೆಳೆದುಬಿಟ್ರು ಇವರಿಂದ ಹಾಗೆ ಹೀಗೆ ಅಂತ ಅಂತೀರ. ಚಿಕ್ಕ ಯೂಟ್ಯೂಬರ್ ಬೆಳೆದ್ರು ಅನ್ನೋಕ್ಕಿಂತ ಒಬ್ಬರ ಬಗ್ಗೆ ಎಲ್ಲರೂ ಕೈ ಮಾಡಿ ತೋರಿಸ್ತಾ ಮಾತಾಡ್ತಿದ್ದಾರೆ ಅಂದರೆ ಅವರು ಮಾಡಿದ ತಪ್ಪು ಎಷ್ಟು ದೊಡ್ಡದು ಅಂತ ನೀವು ಥಿಂಕ್ ಮಾಡಿ. ಓಕೆ, ಅವ್ರ ಪರ ನೀವು ಸಪೋರ್ಟ್ ಮಾಡಿಕೊಂಡು ಮಾತಾಡ್ತೀರಲ್ಲ, ಹಾಗಾದರೆ ಯಾರಾದರೂ ಒಬ್ಬರಾದರೂ ಅವ್ರ ಪರ ವೀಡಿಯೋ ಮಾಡಿದಾರಾ? ಇಲ್ಲ ಅಲ್ವಾ? ಎಲ್ಲರೂ ಒಬ್ಬರ ಪರ ಅಂದರೆ ಯಾರು ಸಾರಿನ ತೊಗೊಂಡಿದ್ದಾರೆ, ಕಸ್ಟಮರ್ ಯಾರು ಅವ್ರ ಪರ ವೀಡಿಯೋ ಮಾಡಿದ್ದಾರೆ ಅಂದರೆ ಅಲ್ಲಿಗೇ ತಿಳ್ಕೊಂಬಿಡಬೇಕು.
ಹಾಗೆ ತಪ್ಪು ಮಾಡೋದು ಸಹಜ ಅಲ್ವಾ? ಒಂದ್ಸಲಿ ತಪ್ಪು ಮಾಡಿದ್ರೆ ಅದನ್ನು ಅವರು ಸರಿ ಮಾಡ್ಕೋಬೋದು. ಎಲ್ಲರೂ ತಿರುಗಿ ಬಿದ್ದು ಎಲ್ಲರೂ ಮಾತಾಡಿದ್ರೂ ಮತ್ತೆ ನಾನು ಬೆಳೀತಾ ಇದ್ದೀನಿ ಅಂತಲೇ ನನಗೆ ಹೀಗೆ ಮಾಡ್ತಾರೆ ಅನ್ನೋದು ಅವರು ತಪ್ಪು ಕಲ್ಪನೆ. ಬೆಳೆದವರು ತುಂಬ ಜನ ಇದ್ದಾರೆ. ನಿನ್ನೆ ಒಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ. ಅವರು ನಿಯರ್ 1 ಲ್ಯಾಕ್ ಸಬ್ಸ್ಕ್ರೈಬ್ ಇದ್ದಾರೆ ಅವರಿಗೆ. ಅವರೂ ಕೂಡ ಈ ವಿಡಿಯೋ ಬಗ್ಗೆ ಮಾತಾಡಿದ್ದಾರೆ. ಹಾಗಾದರೆ ಬೆಳೆದಿರೋರು ಮಾತಾಡಿದ್ದಾರೆ ಅಂದರೆ ಅವರು ಕೂಡ ವ್ಯೂಸ್ಗೋಸ್ಕರ ಬೆಳೆಯೋಕ್ಕೋಸ್ಕರನೇ ಮಾಡಿದ್ರು ಅಂತ ಅರ್ಥನಾ? ಇಲ್ಲ. ಆ ರೀತಿ ಥಿಂಕ್ ಮಾಡೋದನ್ನ ಬಿಟ್ಟು ನಾನೇನು ತಪ್ಪು ಮಾಡಿದೆ ಅಂತ ಯೋಚನೆ ಮಾಡಬೇಕು. ನಾನು ಮಾಡಿದ ತಪ್ಪು ಅಂತ ತಿಳ್ಕೊಂಡು ನೀವು ಇಲ್ಲಿಗೇ ಸ್ಟಾಪ್ ಮಾಡ್ಬೋದು. ನೀವೇ ಎಲ್ಲ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದಾರೆ. ಹಾಗಾದರೆ ನನ್ನ ಕಡೆಯಿಂದ ಒಂದು ವೀಡಿಯೋ ಆಗಲಿ ಅಂತ ನೀವು ಅಂದ್ಕೊಂಡು ಈ ವಿಷಯನ ಇಲ್ಲಿಗೆ ಬಿಡಿ, ನಾನು ಸಾರಿ ಕೇಳಿದ್ದೀನಿ, ಇಲ್ಲ ನಾನೇನೋ ಡಿಸ್ಕಸ್ ಮಾಡ್ಕೊಂಡಿದ್ದೀವಿ, ನಮ್ಮಲ್ಲಿ ಕ್ಲಿಯರ್ ಆಗಿದೆ ಅಂತ ನಿಮ್ಮ ಕಡೆಯಿಂದ ಒಂದು ವೀಡಿಯೋ ಬಂದರೆ ಇದು ಇಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ಯೂಟ್ಯೂಬ್ ಏನೋ ನಮ್ಮ ಚಾನಲ್ನ ನಾವು ನೋಡ್ಕೊಳ್ಳೋಣ, ಏನೋ ಯೂಟ್ಯೂಬಲ್ಲಿ ಏನೋ ಒಂದು ನೋಡೋಣ ಅನ್ನೋ ಅಷ್ಟರಲ್ಲಿ ಬರೋದೇ ಸಾರಿ ವಿಷಯ, ಸೀರೆ ಜಗಳ ಅಂತ ಬರುತ್ತೆ. ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಆಗಬೇಕು ಅಂದರೆ ಮೇನ್ ಯಾರು ಜಗಳ ಆಡಿದಾರೋ, ಸೆಲ್ಲರ್ ಯಾರಿದ್ದಾರೋ ಅವರಿಂದ ಮಾತ್ರ ಸಾಧ್ಯ. ಅವರು ತಿಳ್ಕೊಬೇಕು, ನಾನು ಮಾಡಿದ ತಪ್ಪು, ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಬೇಕು, ಇದು ಕಂಟಿನ್ಯೂ ಆಗಕ್ಕೆ ಕೊಡಬಾರ್ದು ಅಂದರೆ ಅವರಿಂದನೇ ಆಗಬೇಕು ಅದು. ಇಲ್ಲ ಅಂದರೆ ಹೀಗೆ ದಿನಕ್ಕೊಬ್ಬರು ವೀಡಿಯೋಸ್ ಮಾಡ್ತಾನೇ ಇರ್ತಾರೆ. ಯಾಕಂದರೆ ನೀವು ಮಾಡಿರೋದು ತಪ್ಪು, ಅದಕ್ಕೋಸ್ಕರ ಎಲ್ಲರೂ ಕೂಡ ವೀಡಿಯೋ ಮಾಡೋದದು ಕಾಮನ್ ಆಗಿಬಿಟ್ಟಿದೆ. ಎಲ್ಲಿ ತಪ್ಪಾಗಿದೆಯೋ ಅದನ್ನು ಎತ್ತಿ ಹಿಡಿತಿದ್ದಾರೆ. ಒಬ್ಬ ಯೂಟ್ಯೂಬರ್ಗೆ ಅವಮಾನ ಆದರೆ ಹೇಗೆ ಎಲ್ಲ ಒಂದಾಗ್ತಾರೆ ಅನ್ನೋಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಮಾತಾಡಬಾರ್ದು, ಚಿಕ್ಕ ಯೂಟ್ಯೂಬರ್ಸ್ ಎಲ್ಲ ಮಾತಾಡೋರೆ ಹಾಗೆ ಹೀಗೆ ಅಂತೀರಲ್ಲ, ನೀವು ಕೂಡ ಒಬ್ಬ ಚಿಕ್ಕ ಯೂಟ್ಯೂಬರ್ ಆಗಿ ಇವಾಗ ದೊಡ್ಡ ಯೂಟ್ಯೂಬರ್ ಆಗಿರೋದು ಅನ್ನೋದನ್ನ ಮರಿಬಾರ್ದಿತ್ತು ನೀವು. ನಿಮ್ಮ ವಿಷಯಕ್ಕೆ ಬೇರೆಯವ್ರು ಬರಬಾರ್ದು ಅಂತ ಇದ್ದಿದ್ದರೆ ನೀವು ಬೇರೆಯವ್ರ ವಿಷಯಕ್ಕೆ ಹೋಗಬಾರ್ದಿತ್ತು. ನಿಮ್ಮ ಇಬ್ಬರ ಜಗಳ ನಿಮ್ಮಿಬ್ಬರಲ್ಲೇ ಇರಬೇಕಿತ್ತು. ಅದನ್ನು ಬಿಟ್ಟು ನೀವು ಇರೋ ಬರೋರಿಗೆಲ್ಲ ಅವ್ರು ಮಾತಾಡ್ತಾರೆ, ಯಾರು ಮಾತಾಡ್ತೀರಾ, ದಮ್ಮಿದ್ರೆ ಬನ್ನಿ ಅಂದರೆ ಎಲ್ಲರೂ ಕೂಡ ಮಾತಾಡೇ ಆಡ್ತಾರೆ. ಹಾಗೆ ಈ ವಿಷಯ ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಯೂಟ್ಯೂಬ್ ಆನ್ ಮಾಡಿದ್ರೆ ಸಾಕು ಇದೇ ವಿಷಯ ಬರುತ್ತೆ. ಈ ವಿಷಯ ಇಲ್ಲಿಗೆ ಸ್ಟಾಪ್ ಆಗಬೇಕು ಅಂದರೆ ನೀವು ಅವ್ರ ಹತ್ರ ಸಾರಿ ಕೇಳಬೇಕು, ಇಲ್ಲ ಅಂದರೆ ಮಾತಾಡಿಬಿಟ್ಟು ಕ್ಲಿಯರ್ ಮಾಡಬೇಕು. ಹಾಗೆ ನಿಮ್ಮ ಚಾನಲಲ್ಲಿ ಇದ್ರ ಬಗ್ಗೆ ಇಲ್ಲಿಗೆ ಸ್ಟಾಪ್ ಆಗಲಿ, ಇದನ್ನು ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ ಅನ್ನೋ ವಿಷಯ ಬರೋ ತನಕನೂ ಇದು ಹೀಗೇ ಓಡ್ತಾನೆ ಇರುತ್ತೆ. ನೆಕ್ಸ್ಟ್ ಈ ವಿಡಿಯೋಗೆ ಯಾರಾದರೂ ಅವ್ರದ್ದೇ ಸರಿ, ಅವ್ರ ಬಗ್ಗೆ ನೀನು ಮಾತಾಡೋಕ್ಕೆ ನೀನು ಯಾರು ಅಂತ ಕೇಳೋದಿದ್ದರೆ ನಿಮ್ಮ ಐಡಿಯಿಂದ ಒಂದು ವಿಡಿಯೋ ಮಾಡಿ ಹಾಕ್ಬಿಡಿ. ಅವ್ರದ್ದೇ ಸರಿ ಅಂತ ಅವ್ರ ಪರನೇ ಮಾತಾಡೋರು ಸುಮ್ಮನೆ ಒಂದು ಸ್ಪೆಲ್ ಎಸ್ಸೋ ಪಿನೋ ಈ ರೀತಿ ಅಕೌಂಟ್ ಓಪನ್ ಮಾಡಿಕೊಂಡು ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಮ ಅಕೌಂಟ್ಗೆ ನಿಮ್ಮ ಫೋಟೋ ಹಾಕಿಬಿಟ್ಟು ಹಾಗೆ ನೀವು ಡೈರೆಕ್ಟಾಗಿ ನೀವು ಈ ರೀತಿ ಮಾತಾಡಿಬಿಟ್ಟು ವೀಡಿಯೋ ಮಾಡಿ ಹಾಕಿದ್ರೆ ಹೌದಪ್ಪ ಅವರು ಫಾಲೋವರ್ಸು, ಅವ್ರಿಗೆ ಸಪೋರ್ಟ್ ಮಾಡೋರು ಅಂತ ಒಪ್ಕೋಬೋದು. ಯಾವುದೋ ಒಂದು ಎಸ್ಸೋ ಪಿನೋ ಡಿನೋ ಈ ರೀತಿ ಹೆಸರಿಟ್ಕೊಂಡು ಅಕೌಂಟ್ ಮಾಡಿಕೊಂಡು ಸಪೋರ್ಟ್ ಮಾಡೋಕ್ಕೆ ಬರ್ತೀರಲ್ಲ, ಸಪೋರ್ಟ್ ಅಂದರೆ ಅದಲ್ಲ. ಇವಾಗ ಎಷ್ಟು ಜನ ಯೂಟ್ಯೂಬರ್ಸು ಕಸ್ಟಮರ್ ಪರ ವಿಡಿಯೋ ಮಾಡಿ ಮಾತಾಡ್ತಿದ್ದಾರಲ್ಲ, ಅದು ಸಪೋರ್ಟ್ ಅಂದರೆ. ಒಬ್ರದ್ದು ಒಬ್ರ ಕಡೆ ನ್ಯಾಯ ಇದ್ದರೆ ಇಷ್ಟು ಈ ರೀತಿ ಡೈರೆಕ್ಟ್ ಮುಖಕ್ಕೆ ಮುಖ ಕೊಟ್ಟು ಮಾತಾಡ್ತಿದ್ದಾರಲ್ಲ, ಅದು ಸಪೋರ್ಟ್ ಅಂದರೆ. ಹಾಗೆ ಎಲ್ಲಿ ನ್ಯಾಯ ಇದೆ, ಎಲ್ಲಿ ಕರೆಕ್ಟ್ ಇದೆಯೋ ಅಲ್ಲಿ ಎಲ್ಲರೂ ತಲೆ ಕೆಡಿಸ್ಕೊಳ್ದೇನೆ ಆಗಿದ್ದಾಗಲಿ ಅಂದ್ಕೊಂಡು ಮಾತಾಡ್ತಾರಲ್ಲ, ಅಲ್ಲಿ ಮಾತ್ರ ನ್ಯಾಯ ಇರುತ್ತೆ. ಸುಮ್ಮನೆ ನಾನೇ ಸರಿ, ನಾನು ಬೆಳೆದಿದ್ದೀನಿ, ನನ್ನ ಕೇಳೋರು ಯಾರು, ನೀವು ಯಾರು ಕೇಳೋಕ್ಕೆ, ಹಾಗೆ ನಿಮ್ಮ ವಿಷಯ ನೀವು ಕ್ಲಿಯರ್ ಮಾಡ್ಕೊಳ್ದೇನೆ ಇನ್ನೊಬ್ಬರಿಗೆ ಬಡ್ದು ಎಬ್ಸೋಕ್ಕೆ ಹೋದರೆ ಇದೇ ಆಗೋದು. ಇವಾಗ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಲ್ಲ, ನಿಮ್ಮದು ನೀವು ಕ್ಲಿಯರ್ ಮಾಡ್ಕೊಳ್ದೇನೆ ಬೇರೆಯವ್ರಿಗೆಲ್ಲ ಬೈಕೊಂಡು ಇನ್ನೊಬ್ರಿಗೆ ಬೈದರೆ ಏನಾಗುತ್ತೆ? ಹಾಗೆ ನಿನ್ನೆ ಮೊನ್ನೆ ಮಾಡಿರೋ ಯೂಟ್ಯೂಬ್ಗಳು ಯೂಟ್ಯೂಬರ್ಸ್ ಅಂತ ಮಾತಾಡಿದ್ರೆ ಏನಾಗುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ಬೆಳಗ್ಗೆದ್ರೆ 10 ವೀಡಿಯೋಸ್ ಬರ್ತವೆ, ಅಲ್ಲಿಗೆ ತಿಳ್ಕೊಂಬಿಡಿ ಯಾರು ತಪ್ಪು ಏನು ಅಂತ. ಹಾಗೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರಾದರೂ ಇದಕ್ಕೆ ಅವ್ರ ಕಡೆ ಸಪೋರ್ಟ್ ಮಾಡಿಕೊಂಡು ಮಾತಾಡೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಡೈರೆಕ್ಟಾಗಿ ವೀಡಿಯೋ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಆವಾಗ ಗೊತ್ತಾಗುತ್ತೆ ಹೌದು ಅವ್ರ ಕಡೆ ಸಪೋರ್ಟರ್ಸು, ಅವ್ರ ಕಡೆ ನೀನು ಯಾವಳು ಮಾತಾಡೋಕ್ಕೆ ಈ ರೀತಿ ಎಲ್ಲ ಅನ್ನೋದು ಬಿಟ್ಟು ಈ ಕೆಲಸನ ನೀವು ಮಾಡಬೇಕು. ಹಾಗೆ ಯಾರು ಸೆಲ್ಲರ್ ಇದ್ದೀರಾ ಅವರು ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಂಬಿಡಿ. ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡಿ ಅಂತ ನೀವು ಕೂಡ ಹೇಳಿದ್ರೆ, ಹೌದು ನಾವು ಕ್ಲಿಯರ್ ಮಾಡ್ಕೊಂಡಿದ್ದೀವಿ, ನಾವು ಸಾರಿ ಕೇಳಿದ್ದೀವಿ, ಇಲ್ಲಿಗೆ ನಾವು ಈ ವಿಷಯನ ಬಿಟ್ಬಿಡೋಣ ಅಂತ ಹೇಳಿದ್ರೆ ಇನ್ನು ಮುಂದೆ ಯಾರೂ ವೀಡಿಯೋಸ್ ಮಾಡಲ್ಲ. ಇಲ್ಲ ಅಂದರೆ ದಿನಕ್ಕೆ 10 ಜನ ವೀಡಿಯೋಸ್ ಮಾಡೇ ಮಾಡ್ತಾರೆ. ಇವತ್ತು ನಾನು ಈ ವಿಷಯ ಹೇಳೋದಕ್ಕಂತಲೇ ಈ ವಿಡಿಯೋ ಮಾಡಿದ್ದು. ನಿಮಗೇನಾದರೂ ಹೌದು ಅನ್ನಿಸಿದ್ರೆ ಹೌದು ಅಂತ ಕಮೆಂಟ್ ಮಾಡಿದ್ವಿ, ಇಲ್ಲ ಅನ್ನಿಸಿದ್ರೆ ಇಲ್ಲ ಅಂತ ಅನ್ಬೋದು. ಅದೇ ಅವ್ರ ಪರ ಮಾತಾಡೋರಿದ್ದರೆ ನೀವು ಡೈರೆಕ್ಟಾಗಿ ಮೆಸೇಜ್ ಮಾಡೋ ಬದಲು ವೀಡಿಯೋಸ್ ಮಾಡಿ ಅಷ್ಟೇ.